ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಾಮಾಚಾರದಲ್ಲಿನ ವಿಧಗಳು ಭಿನ್ನ ಭಿನ್ನವಾಗಿರ್ತವೆ. ಅದರಲ್ಲಿ ವಶೀಕರಣ, ವಿದ್ವೇಷಣ, ಉಚ್ಚಾಟನ, ಸ್ತಂಭನ, ಮಾರಣ, ಕೀರಣ, ಹೀಗೆ ಪದಬಂಧನ ಆಗಿರ್ಬೋದು. ಹಾಗೆ ಅನ್ಯ ಕ್ರಿಯೆಗಳನ್ನು ಕೂಡ ಮಾಡಲಾಗುತ್ತೆ. ಚಂಡಿ ಪ್ರಯೋಗ, ಬಾನಮತಿ ಪ್ರಯೋಗ, ಹಾಗೆ ಬೇರೆ ಬೇರೆ ಚಿತ್ರ ವಿಚಿತ್ರವಾದಂತಹ ಪ್ರಯೋಗಗಳನ್ನು ಕೂಡ ಮಾಡಲಾಗತ್ತೆ. ಹಾಗಾದರೆ ಯಾವ ರೀತಿಯಾದಂಥ ವಾಮಾಚಾರ ಕಾರ್ಯಗಳು ಯಾವಾಗ ಯಾವಾಗ ಮುಕ್ತಾಯ ಆಗ್ತಾವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿಲ್ಲ ಅಂದರೆ. ಹಾಗೆಯೇ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಸಿಗ್ತವೆ, ವಿಡಿಯೋನ ವೀಕ್ಷಿಸ್ಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ತಮ್ಮ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರು ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ, ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈಗ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಲಭ್ಯ ಇದ್ದೇ ಇರುತ್ತೆ. ವಿಡಿಯೋದ ಅಂತಿಮ ಭಾಗದಲ್ಲಿ ನೋಡಿ. ಕೆಲ ವಿಡಿಯೋ ಇತ್ತೀಚಿನ ಒಂದು ಹತ್ತು ಹದಿನೈದು ವಿಡಿಯೋಗಳನ್ನು ಬಿಟ್ಟು ಹಿಂದಿನ ವಿಡಿಯೋಗಳಲ್ಲಿ ಅಂತಿಮ ಭಾಗದಲ್ಲಿ ನೋಡಿದ್ರೆ ಇದ್ರ ಬಗ್ಗೆ ಪೂರ್ಣ ವಿವರ ನಿಮಗೆ ಲಭ್ಯ ಆಗುತ್ತೆ. ಈ ಒಂದು ಧೂಪದ ಪೌಡ್ರು ಆಯಿಲು ನೀವು ಬಳಸ್ಕೋಬೋದು. ಆತ್ಮ ಸಮಸ್ಯೆ ನಿವಾರಣೆಗೆ, ಹಣಕಾಸಿನ ಸಮಸ್ಯೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು ಬಳಸ್ಬೋದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಯಾವ ಯಾವ ರೀತಿಯಾದಂಥ ವಾಮಾಚಾರಗಳು ಯಾವಾಗ ಮುಕ್ತಾಯ ಆಗ್ತವೆ ಈ ಬಗ್ಗೆ ಸಾಕಷ್ಟು ವಿಡಿಯೋಗಳು ಈ ಚಾನಲ್ನಲ್ಲೂ ಇದ್ದಾಗ್ಯೂ ಕೂಡ ಸಾಕಷ್ಟು ಜನ ಹೊಸದಾಗಿ ಬಂದಿರತಕ್ಕಂಥವ್ರು ಕಮೆಂಟ್ ಮಾಡ್ತಾ ಇರ್ತಾರೆ. ಈ ಥರದ ವಾಮಾಚಾರ ಯಾವಾಗ ಮುಕ್ತಾಯ ಆಗುತ್ತೆ, ಬಟ್ಟೆಗಳ ಸಿಗದೇ ಇದ್ದರೆ ಏನಾಗುತ್ತೆ, ಅಥವಾ ನಮ್ಮ ನಾವು ಯಾವುದೇ ಆಹಾರ ಸೇವನೆ ಮಾಡದಿದ್ರೆ ಹೇಗಾಗುತ್ತೆ, ಈಗ ಒಂದು ಸಾರಿ ಆಹಾರದಲ್ಲಿ ಏನಾದರೂ ತಾಂತ್ರಿಕ ವಾಮಾಚಾರದ ಈ ಒಂದು ವಿಷಯ ಅಂಶಗಳೇನಿರ್ತಾವೆ ಅದನ್ನು ನಮಗೆ ಹಾಕ್ಕೊಟ್ಟಿದ್ರೆ ನಾವು ಪುನಃ ಆ ರೀತಿಯಾಗಿ ಸೇವನೆ ಮಾಡೋದಿಲ್ಲ, ಆಗ ಅದು ಹೋಗುತ್ತಾ, ಎಷ್ಟು ದಿವ್ಸಕ್ಕೆ ಹೋಗುತ್ತೆ, ಎಷ್ಟು ದಿವಸಕ್ಕೆ ನಷ್ಟ ಆಗುತ್ತೆ ಇತ್ಯಾದಿ, ನಮ್ಮ ಮನೆ ಹತ್ತಿರ ಎಲ್ಲ ಹಾಕಿದ್ರೆ ಮಾಡಿದ್ರೆ ಯಾವಾಗ ಹೋಗುತ್ತೆ, ಏನಾಗುತ್ತೆ, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಕಮೆಂಟುಗಳು ಆಗಾಗ ಬರ್ತಾ ಇದೆ. ಈ ಒಂದು ವಿಡಿಯೋವನ್ನು ಅವಶ್ಯವಾಗಿ ಗಮನಿಸಿ, ಅನ್ಯರಿಗೂ ಕೂಡ ಶೇರ್ ಮಾಡಿ, ಇದರಿಂದ ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಈಗ ಗಮನಿಸಿ, ಯಾವುದೇ ರೀತಿಯಾದಂತಹ ವಾಮಾಚಾರ ಕೃತ್ಯಗಳನ್ನು ನಿಮಗೆ ಮಾಡದೇ ಇದ್ರೂ ನೀವು ಯಾವುದೋ ಒಂದು ಜಾಗಗಳಿಗೆ ಹೋಗಿದ್ರಿ, ಆ ಜಾಗಗಳು ಮೂರು ದಾರಿಯನ್ನು ಕೂಡ್ತಕ್ಕಂಥ ಜಾಗ ಆಗಿತ್ತು ಅಥವಾ ನಾಲ್ಕು ದಾರಿ ಕೂಡ್ತಕ್ಕಂಥ ಜಾಗ ಇತ್ತು. ಇದು ವಿಶೇಷವಾಗಿ ಹಳ್ಳಿಗಳಲ್ಲಿ ಅಂದರೆ ಯಾವುದಾದ್ರೂ ಹೊಲ ಅಥವಾ ಯಾವುದಾದ್ರೂ ರಸ್ತೆ, ಅದರಲ್ಲಿ ವಿಶೇಷವಾಗಿ ಆ ಕಡೆಯಿಂದನೂ ರಸ್ತೆ ಬರ್ತಾ ಇದೆ, ಈ ಕಡೆಯಿಂದನೂ ಪ್ಲಸ್ ರೀತಿಯಾಗಿ ರಸ್ತೆ ಇದೆ, ಈ ರೀತಿ ಇದ್ದರೆ ಮಾತ್ರ ನಾಲ್ಕು ದಾರಿಗಳು ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಆದರೆ ನಗರ ಪಟ್ಟಣ ಪ್ರದೇಶಗಳಲ್ಲಿ ಈ ಒಂದು ನಾಲ್ಕು ದಾರಿ ಸೇರ್ತಕ್ಕಂಥ ಜಾಗಕ್ಕೆ ಏನೂ ಕೊರತೆ ಇಲ್ಲ. ಎಲ್ಲ ಕಡೆ ಕೂಡ ರಸ್ತೆಗಳಿರ್ತಾವೆ, ಎಲ್ಲ ಕಡೆ ಕೂಡ ಈ ಅಡ್ಡ ರಸ್ತೆಗಳು ಇರ್ತಾವೆ, ಉದ್ದ ರಸ್ತೆಗಳು ಇರ್ತಾವೆ, ಅಡ್ಡ ರಸ್ತೆಗಳು ಇರ್ತಾವೆ. ಹಾಗಾಗಿ ನಾಲ್ಕು ರಸ್ತೆಗಳು, ನಾಲ್ಕು ಬದಿಗಳು ಸೇರ್ತಕ್ಕಂಥ ಜಾಗಕ್ಕೆ ಏನು ಕೊರತೆ ಇರೋದಿಲ್ಲ. ಇಲ್ಲಿ ಈ ವಿಷಯ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ವಾಮಾಚಾರ ಕಾರ್ಯಗಳನ್ನು ಮಾಡಿದ್ದಲ್ಲದೆ ಯಾರಿಗೆ ಮಾಡಿರ್ತಾರೆ ವಾಮಾಚಾರ ಕಾರ್ಯ, ಅಥವಾ ಯಾರ ಮೇಲಾದರೂ ಪ್ರಯೋಗ ಮಾಡಿರ್ತಾರೆ, ಬೇರೆಯವ್ರ ಮೇಲೆ, ಅದು ನಿಮ್ಮ ಮೇಲಲ್ಲ, ಅಂಥ ವಾಮಾಚಾರದ್ದನ್ನು ತಂದು ನಾಲ್ಕು ದಾರಿ ಸೇರುವ ಜಾಗಕ್ಕೆ ಹಾಕಿದರೆ ಮೂರು ದಾರಿ ಸೇರ್ತಕ್ಕಂಥ ಜಾಗ, ಅಂದರೆ ಒಂದು ಗೂಡ್ತಕ್ಕಂಥ ಜಾಗ, ಆ ಕಡೆಗೆ ಹೋಗ್ಬೋದು, ಈ ಕಡೆಗೆ ಹೋಗ್ಬೋದು, ಈ ಕಡೆಗೆ ಹೋಗ್ಬೋದು, ಆ ರೀತಿ ಜಾಗ ಇದ್ದರೆ ಅದು ನೀವು ವಾಹನದಲ್ಲೇ ಹೋಗಿ ಅಥವಾ ನೀವು ಕಾಲು ನಡಿಗೆಯಲ್ಲಾದರೂ ಹೋಗಿ, ಚಪ್ಪಲಿನಾರು ಹಾಕ್ಕೊಂಡಿರಿ, ಶೂನಾರು ಹಾಕ್ಕೊಂಡಿರಿ, ಅಥವಾ ಹಾಗೆ ಬರಿಗಾಲಲ್ಲಾದರೂ ಇರಿ, ವೆಹಿಕಲಲ್ಲಾದರೂ ಹೋಗಿ, ಬೈಕಲ್ಲಾದರೂ ಹೋಗಿ, ನೀವು ಅದರ ಒಂದು ಅಡಿಯ ವ್ಯಾಪ್ತಿಯಲ್ಲಿ ಹೋದರೆ ಏನು ನ್ಯೂಸ್ ಹಾಕಿರ್ತಾರೆ ಅದರ ಒಂದು ಅಡಿಯ ವ್ಯಾಪ್ತಿಯಲ್ಲಿ ಹೋದ್ರೂ ಕೂಡ ಅದು ನಿಮಗೆ ಆಕರ್ಷಿತವಾಗುತ್ತೆ. ಈ ಒಂದು ತಾಂತ್ರಿಕ ವಾಮಾಚಾರ ಕೃತ್ಯದ ಆತ್ಮಗಳಲ್ಲಿದ್ದರೆ ಏನು ಹಾಕಿರ್ತಾರೆ ಅಲ್ಲಿದ್ದರೆ ಅವು ವಿಶೇಷವಾಗಿ ಅಂಥ ವ್ಯಕ್ತಿ ಅಂಥ ಕುಟುಂಬದವ್ರನ್ನೇ ಗುರಿ ಮಾಡಿರ್ತಾರೆ. ಯಾಕೆಂದರೆ ಅದೇ ದಾರಿನೆಲ್ಲ ಅವ್ರು ತಿರುಗ್ತಾ ಇರ್ತಾರೆ ಅಂತ ಗೊತ್ತಿರುತ್ತೆ, ಅದಕ್ಕೆ ಅಲ್ಲಿ ಹಾಕಿರ್ತಾರೆ. ಅವ್ರ ಮನೆ ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಅವರಿಗೆ ಹೇಗೂ ತಲುಪಿಸ್ಲಿಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅವ್ರು ಇಲ್ಲಿ ತಿರುಗ್ತಾ ಇರ್ತಾರಲ್ಲ, ಅವ್ರಿಗೆ ಗೊತ್ತಾಗೋದು ಬೇಡ ಅಂತೇಳಿ ತಂದು ಹಾಕಿರ್ತಾರೆ. ಇಲ್ಲಿ ಬಂದೇ ಬರ್ತಾರಂತ ಅವ್ರಿಗೆ ಗೊತ್ತವ್ರು ನೋಡ್ತಾ ಇರ್ತಾರೆ, ನಿತ್ಯ ತಿರುಗ್ತಾರೆ ಮಾಡ್ತಾರಂತ, ಈ ಕಡೆ ದಾರಿನಲ್ಲಿ ಹೋಗ್ತಾರೆ ಬರ್ತಾರೆ, ಎಲ್ಲೋ ಕೆಲಸಕ್ಕೆ ವ್ಯಾಪಾರ ಏನೋ ಒಂದಕ್ಕೆ. ಹಾಗಾಗಿ ಆ ಜಾಗದಲ್ಲಿ ನೀವು ಹೋದರೆ, ಇದು ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆ ಟೈಮ್ಗಳಲ್ಲಿ ಹೆಚ್ಚಾಗಿ ಆಗ್ತಕ್ಕಂಥದ್ದು. ಅದರ ಹಿಂದೆ ಮುಂದಿನ ಒಂದೆರಡು ದಿನ ಮೂರು ದಿನ ಹಿಂದೆ ಮುಂದೆ ಈ ರೀತಿಯಾಗಿ ನೋಡಿ ಆ ರೀತಿಯಾದಂಥ ಎಲ್ಲ ಎಷ್ಟೆಷ್ಟು ಘಟನೆ ಮಾಡ್ತಾರೆ. ಯಾಕೆಂದರೆ ಈ ಈಗಿನ ಕಾಲದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡೋದಕ್ಕಿಂತ ವಾಮಾಚಾರ ಮಾಡಿಸೋರೇ ಜಾಸ್ತಿ ಆಗಿದ್ದಾರೆ, ಶ್ರಮಪಟ್ಟು ದುಡಿಯೋರ್ಗಿಂತ ಹಾನಿಯನ್ನು ಮಾಡೋರೇ ಜಾಸ್ತಿ ಆಗಿದ್ದಾರೆ. ತನ್ನನ್ನು ತನ್ನ ಒಳಿತಿಗೋಸ್ಕರ ಕಲ್ಯಾಣ ಮಾಡ್ಕೊಳ್ಳೋರ್ಗಿಂತ ತನ್ನನ್ನು ನರಕಕ್ಕೆ ದೂಡೋ ದೂಡ್ಕೊಳ್ತಕ್ಕಂಥವ್ರು ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಸಾಮಾನ್ಯ ಜನಕ್ಕೂ ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ಈ ರೀತಿಯಾದಂಥ ಆಚರಣೆಗಳು ಗೊತ್ತಿಲ್ಲದೆ ಗೊತ್ತಿಲ್ಲದೆ ಇರ್ತಕ್ಕಂಥ ಜನಗಳಿಗೂ ಕೂಡ ಕಷ್ಟವೇ. ಈಗ ವಿಷಯಕ್ಕೆ ನಾವು ಇಲ್ಲಿ ಬಂದು ನೋಡೋದಾದರೆ, ಯಾವಾಗ ಅದು ಒಂದು ಅಡಿಯ ನೀವು ವ್ಯಾಪ್ತಿಯಲ್ಲಿ ಹೋದ್ರೂ ಕೂಡ ಅಂತಹ ವ್ಯಕ್ತಿಗಳಿಗೆ ಅಂತಹ ಮನೆಯವರಿಗೆ ನಿರ್ದಿಷ್ಟವಾಗಿ ಹಾಕಿದ್ರೂ ಆ ಸ್ಪರ್ಶ ಈಗ ನೀವು ಗಮನಿಸಿ, ನಿಮ್ಮ ಮನೆಯಲ್ಲೂ ಅಯಸ್ಕಾಂತ ಇದೆ, ಬೇರೆಯವ್ರ ಮನೆಯಲ್ಲೂ ಅಯಸ್ಕಾಂತ ಇದೆ, ಅದೇ ದಾರಿಲಿ ಮಾತ್ರ ಅಲ್ಲಿ ಕಬ್ಬಣ ಬಿದ್ದಿದೆ. ಆದರೆ ಯಾವುದೋ ಒಂದು ಕಾರಣಕ್ಕೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿದ್ದೀರೋ, ಎಲ್ಲರೂ ಒಂದು ನಗರಸಭೆಗೋ ಯಾವುದೋ ಒಂದು ಪಂಚಾಯತಿಗೋ ಹಣ ಕಟ್ಬಿಟ್ಟಿದ್ದೀರಾ, ಇಲ್ಲಿ ಇರೋ ಕಬ್ಬಣನ ನಮ್ಮನೆ ಅಯಸ್ಕಾಂತದಿಂದ ತಗೋತೀವಿ ಅಂತ. ಈಗ ಆ ಕಬ್ಬಣ ಗೊತ್ತಿರುತ್ತಾ, ಈಗ ಪಕ್ಕದ ಮನೆಯವರು ಅವ್ರು ತೊಗೊಂಡೋಗೋದಕ್ಕೆ ಮುಂಚೆ ನಾವೇ ತೊಗೊಂಡೋಗೋಣ ಅಂತ ಬಂದು ಕಬ್ಬಣನ ಅಲ್ಲೇನಿರ್ತೈತೆ ಅದನ್ನು ಅಯಸ್ಕಾಂತ ಇಟ್ಟು ತೊಗೊಂಡು ತೊಗೊಳ್ತಾರೆ. ಅದು ಕಬ್ಬಣ ಹೋಗೋದಿಲ್ವಾ? ಅವರ ಅಯಸ್ಕಾಂತಕ್ಕೆ ಆಕರ್ಷಿತವಾಗೋದಿಲ್ವಾ? ಆಕರ್ಷಿತ ಆಗುತ್ತೆ ಅಲ್ವೇ? ಅದೇ ರೀತಿಯಾಗಿ ಈ ತಾಂತ್ರಿಕ ಕ್ರಿಯೆಯಲ್ಲೂ ಕೂಡ ಆಗ್ತವೆ. ಅವರಿಗೆ ನಿರ್ದಿಷ್ಟವಾಗಾದರೆ ಅವರನ್ನೇ ಕಾಯಬೇಕು ಮಾಡಬೇಕು ಆ ರೀತಿಯಾಗಿ ಇರೋದಿಲ್ಲ. ಯಾರಿಗೆ ಗ್ರಹಗತಿಗಳು ಹಾಳಾಗಿರುತ್ತೋ ಏನೋ ಒಂದು ಕಾರಣವಶಾತ್ ಅಥವಾ ಎನರ್ಜಿ ಕಾಟಗಳು ಅವ್ರಿಗೂ ಇರುತ್ತಾ, ಇನ್ನೂ ಆ ಮನುಷ್ಯನನ್ನು ಬಗ್ಗಿಸ್ಬೇಕು, ಹಾನಿಗೊಳಪಡಿಸ್ಬೇಕು, ಹಿಡಿತಕ್ಕೆ ತಗೋಬೇಕು ಅನ್ನೋ ಕೂಡ ಅವುಗಳಿಗೆ ಗೊತ್ತಿರುತ್ತೆ. ಆ ಅಕ್ಕಪಕ್ಕ ಆತ್ಮಗಳೇನೇನು ಕಾರ್ಯ ಮಾಡ್ತವೆ, ಯಾರ್ಯಾರು ಏನೇನು ಮಾಡ್ತಾಯಿದ್ದಾರೆ, ಯಾರ ಮನೇಲಿ ಆತ್ಮಗಳಿದ್ದಾವೆ, ಯಾರ ಮನೇಲಿ ಯಾರಿಗೆ ಆತ್ಮಗಳಿಂದ ಸಮಸ್ಯೆ ಆಗ್ತದೆ. ಏಕೆಂದರೆ ಎಲ್ಲ ಈ ಮನುಷ್ಯರಂಗೆ ಕಿತ್ತಾಡೋದಿಲ್ಲ, ಅವುಗಳಲ್ಲಿ ಸ್ವಲ್ಪ ಒಗ್ಗಟ್ಟು ಜಾಸ್ತಿ ಕಾಣಿಸುತ್ತೆ. ಹಾಗಾಗಿ ಒಂದು ಮತ್ತೊಂದಕ್ಕೆ ಸಹಕಾರವನ್ನು ಕೊಡ್ತಾ ಇರ್ತವೆ. ಇಲ್ಲ ಅವು ಕೂಡ ಹಾನಿಯಾಗ್ತಕ್ಕಂಥದ್ದು ಕೂಡ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಇಲ್ಲಿ ವಿಷಯಕ್ಕೆ ನಾವು ಗಮನಿಸೋದಾದರೆ ಆಗ ನೋಡ್ಕೊಂಡಿರ್ತಾ ಆ ಕಾರಣದಿಂದ ಮನುಷ್ಯನ ಕರ್ಕೊಂಡು ಹೋಗಿ ಈ ಥರ ಏನಾದರೂ ಅದಕ್ಕೆ ಫಾಲ್ತು ಆತ್ಮ ಅಂತ ನಾವು ಕರಿತೇವೆ. ವಾಮಾಚಾರದ್ದಾದ್ರೂ ಕೂಡ ಅದೇನಾಗುತ್ತೆ, ನಿಮಗೆ ಸಂಬಂಧಪಟ್ಟಂತೆ ಇರೋದಿಲ್ಲ, ನಿಮ್ಮ ಕರ್ಮ ಫಲಕ್ಕೆ ಯಾವುದೇ ರೀತಿಯಾದಂತಹ ಒಂದು ಕಾಂಟ್ಯಾಕ್ಟ್ ಇರೋದಿಲ್ಲ, ಯಾವುದೇ ಲೆಕ್ಕಾಚಾರ ಇರೋದಿಲ್ಲ. ಲೆಕ್ಕಾಚಾರ ಇಲ್ಲದೆ ಸುಮ್ಮ ಸುಮ್ಮನೆ ಒಬ್ಬ ಮನುಷ್ಯನಿಗೆ ಆ ರೀತಿಯಾಗಿ ಸೇರ್ಕೊಳ್ಳೋದು ಅಥವಾ ಬರೋದು, ತೊಂದರೆ ಕೊಡೋದು ಮಾಡ್ತಾರೆ, ಅದಕ್ಕೆ ಫಾಲ್ತು ಅಂತ ನಾವು ಕರಿತೇವೆ. ಯಾವುದೋ ಜಾಗದಲ್ಲಿ ಹೋಗ್ತಾ ಇರ್ತಾರೆ, ಈ ಗಂಡು ಮಕ್ಳು ಅಲ್ಲಲ್ಲೇ ನಿಂತ್ಕೊಂಡು ಸುಸ್ಸು ಮಾಡ್ತಾರೆ, ಅಥವಾ ಯಾವ್ದಾದ್ರು ಮಕ್ಳನ್ನ ಕರ್ಕೊಂಡೋಗಿರ್ತಾರೆ, ದಾರಿನಲ್ಲೇ ಕೂರಿಸಿ ಸುಸ್ಸು ಮಾಡಿಸ್ತಾರೆ. ಈ ಸಂದರ್ಭದಲ್ಲಿ ಕೂಡ ಮಕ್ಳಿಗೆ ಹೋಗ್ತವೆ. ಹೆಣ್ಮಕ್ಳು ಈ ಥರ ಕಾರ್ಯಗಳನ್ನು ಮಾಡೋದಿಲ್ಲ, ಕಡಿಮೆ. ಆದರೆ ಮಕ್ಕಳಿದ್ರೆ ಹೆಣ್ಮಕ್ಳಾದ್ರೂ ಕೂರಿಸ್ಬಿಡ್ತಾರೆ, ಗಂಡು ಮಕ್ಕಳಾದರೂ ಕೂರಿಸ್ತಾರೆ, ದೊಡ್ಡವಾದರೂ ಕೂರಿಸ್ತಾ ಇರ್ತಾ. ಹಾಗಿದ್ದಾಗ ಏನಾಗುತ್ತೆ, ಅವು ಫಾಲ್ತು ಆತ್ಮಗಳು ಆ ರೀತಿ ಇದ್ದರೆ ಸಾಕು ಅಂತ ವಾತಾವರಣ ನೋಡಿದ್ರೇ ದೇಹ ಕಟ್ಕೊ ಅಂಟ್ಕೋತಾ. ಈ ಫಾಲ್ತು ರೀತಿಯಾದಂಥ ಇದ್ದಂಥದ್ದಿದ್ದರೆ ಯಾವುದೇ ನೀವು ದೇವಸ್ಥಾನಕ್ಕೆ ಹೋಗಿ ಸರಿಯಾದ ರೀತಿಯಾಗಿ ಒಳ್ಳೆ ಪೂಜೆಯನ್ನು ನೀವು ಮಾಡಿಸಿದ್ರೆ ಆ ಸಂದರ್ಭದಲ್ಲಿ ಆ ಪೂಜೆಯ ನಿಮಿತ್ತವೇ ಅವು ಬಿಡುಗಡೆ ಆಗ್ತವೆ. ಗಮನಿಸಿ, ಏಕೆಂದರೆ ವಾಮಾಚಾರ ಇತ್ಯಾದಿಗೆ ಸಂಬಂಧಪಟ್ಟಂತೆ ಇದು ವಾಮಾಚಾರದ್ದೇ. ಯಾವಾಗ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಾಗಲಿ, ಕಾಲಭೈರವ ಸ್ವಾಮಿ ದೇವಸ್ಥಾನದಲ್ಲಿ, ಶಿವಪ್ಪನ ದೇವಸ್ಥಾನದಲ್ಲಿ, ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅಥವಾ ಕಾಳಿಮಾತೆ ದುರ್ಗಾಮಾತೆಯ ದೇವಸ್ಥಾನದಲ್ಲಿ ಅಲ್ಲಿ ಸರಿಯಾದ ರೀತಿಯಾಗಿ ಪೂಜೆ ನಡೀತಾ ಇರಬೇಕು, ಅಲ್ಲಿ ದೈವ ವಾಸ ಇರಬೇಕು. ಆ ಜಾಗದಲ್ಲಿ ಹೋಗಿ ಒಂದು ತುಂಬಿದ ಕೊಡದ ನೀರನ್ನು ಹಾಕಿಸಿ ಇತ್ಯಾದಿ ಅನುಕರಣೆಗಳಿರ್ತಾವೆ, ಅನುಕರಣೆಗಳನ್ನು ಮಾಡಿಸಿ ಒಳ್ಳೆ ಒಂದು ಪೂಜೆಯನ್ನು ನೀವು ಮಾಡಿಸಿದ್ರೂ ಸಾಕು. ಜೊತೆಗೆ ಸ್ವಲ್ಪ ದಾನ ಇತ್ಯಾದಿಯನ್ನು ಕೊಡಬೇಕು ಅಲ್ಲಿ ದೇವಸ್ಥಾನಗಳಿಗೆ. ಅಂಥ ಸಂದರ್ಭದಲ್ಲಿ ಇವು ಆ ಸಮಯದಲ್ಲೇ ಖಾಲಿ ಆಗ್ತಾವೆ, ಏಕೆಂದರೆ ಸಂಬಂಧ ಇಲ್ಲ, ಯಾವುದೇ ರೀತಿಯಾದ ಕರ್ಮಫಲ ಇಲ್ಲ. ಹಾಗಾಗಿ ಒಂದು ದೇಹಕ್ಕೆ ಯಾವುದೋ ಕಾರಣಕ್ಕೆ ಬಂದು ಸೇರ್ಕೊಂಡು ತೊಂದರೆ ಕೊಡಲಿಕ್ಕೆ ಅವಕಾಶ ಇರೋದಿಲ್ಲ. ದೇವರ ಮೊರೆ ಹೋದಾಗ ಹೋಯ್ತು ಆಯಿತು ಅಂತಾನೆ ಅಲ್ಲಿಗೆ, ಏನು ನೀವು ನ್ಯಾಯ ಕೇಳಕ್ಕೆ ಹೋಗಿದ್ದೀರಿ ಅಂತ ಆಯಿತು. ಹಾಗಿದ್ದಾಗ ದೈವದ ಅನುಗ್ರಹ ಕೃಪೆ ಪ್ರಾಪ್ತಿಯಾಗುತ್ತೆ, ಇದು ತಕ್ಷಣದಲ್ಲಿ ಬಿಡುಗಡೆ ಆಗ್ತದೆ. ಅದೇ ಅನ್ಯ ವಾಮಾಚಾರ ಕೃತ್ಯಗಳನ್ನು ಮಾಡಿದರೆ ಇಲ್ಲಿ ಗಮನಿಸಿ, ಯಾವುದೇ ವಶೀಕರಣ ಅಂತ ಮಾಡಲಿ, ವಿದ್ವೇಷಣೆ ಅಂತ ಮಾಡಲಿ, ಅದಕ್ಕೊಂದು ಪೀರಿಯಡ್ ಅಂತ ತಗೋತಾರೆ, ಒಂದು ಸಮಯ ಅಂತ ನಿರ್ಧರಿಸ್ಕೋತಾರೆ. ಅಥವಾ ಒಬ್ಬ ಮನುಷ್ಯನನ್ನು ಪೂರ್ಣ ಹಾಳು ಮಾಡಬೇಕಂದ್ರೆ ಅದು ಲಿಮಿಟೆಡ್ ಇರೋದಿಲ್ಲ, ಅನ್ಲಿಮಿಟೆಡ್ ತೊಗೊಬಿಡ್ತಾರೆ. ಎಲ್ಲಿವರೆಗೂ ಮನುಷ್ಯನ ಪೂರ್ತಿ ಹಾಳು ಮಾಡೋದಿಲ್ಲ ಅಲ್ಲಿವರೆಗೂ ಬಿಡೋದಿಲ್ಲ ವಾಮಾಚಾರಿಗಳು. ಅವರಿಗೆ ದುಡ್ಡು ಕೊಟ್ಟು ಕಾರ್ಯ ಮಾಡಿಸ್ತಕ್ಕಂಥವ್ರು ಅಷ್ಟು ದ್ವೇಷ ಇಟ್ಕೊಂಡಿರ್ತಾರೆ, ಅಸೂಹೆ ಇಟ್ಕೊಂಡು ಹೊಟ್ಟೆ ಕಿಚ್ಚಿಟ್ಕೊಂಡಿರ್ತಾರೆ, ಬಿಡೋದಿಲ್ಲ. ಪದೇ ಪದೇ ಆ ರೀತಿಯಾಗಿ ಮಾಡ್ತಾರೆ. ಎಷ್ಟೆಷ್ಟು ಮಾಡ್ತಾರೆ ಅವರೇ ನರ್ಕಕ್ಕೆ ಹೋಗೋದು. ಯಾರ ಮೇಲೆ ಮಾಡಿಸ್ಲಾಗತ್ತೆ ಅವ್ರಿಗೇನು ತೊಂದರೆ ಆಗೋದಿಲ್ಲ ಅಷ್ಟೊಂದು. ಅವ್ರಿಗೆ ಹೋಲಿಸಿದ್ರೆ ಹತ್ತು ಪ್ರತಿಶತನೂ ತೊಂದರೆ ಆಗೋದಿಲ್ಲ, ಆತ್ಮಗಳು ತೊಂದರೆ ಕೊಡ್ಬೋದಷ್ಟೆ. ಆದರೆ ಯಾರು ಮಾಡಿಸ್ತಾರೆ ಅವರು? ಹಂತದಿಂದ ಹಂತಕ್ಕೆ ಅತಳ ಸುತಳ ಪಾತಾಳ ತಳಾತಳ ರಸಾತಳ, ಇಲ್ಲೇನು ಎಲ್ಲ ತಲ್ಕಣ್ಕ, ರಸಾತಳದಲ್ಲಿ ತಳಾತಳದಲ್ಲಿ ಎಲ್ಲ ತಲ್ಕಣ್ಕ ಅಗ್ನಿಜ್ವಾಲೆಗಳು ಇಲ್ಲಿಗೆ ತಗೋಬಿಡ್ತಾರೆ. ಎಷ್ಟೆಷ್ಟು ಲೋಕಗಳನ್ನು ದಾಟಿ ಹೋಗ್ತಾವೆ ಲೆಕ್ಕ ಕೇಳಿ, ಅಷ್ಟೊಂದು ಕುಕರ್ಮ ಮಾಡಿಬಿಡ್ತಾರೆ ಈ ಮ ತಂತ್ರ ಮಾಡಿಸೋರು ಜನ. ಆದ್ರೂ ಅವ್ರಿಗೇನು ಅದ್ರ ಬಗ್ಗೆ ಗೊತ್ತಾಗಲ್ವಲ್ಲ, ಕಾಣಿಸೋದಿಲ್ವಲ್ಲ, ಮಾಡಿಸ್ತಾ ಇರ್ತಾರೆ. ಆದರೂ ಒಂದು ಪೀರಿಯಡ್, ಒಂದು ನಿಗದಿ ಅಂತ ಏನು ಮಾಡಿರ್ತಾರೆ ಆ ಸಂದರ್ಭಕ್ಕೆ ಅವುಗಳ ಸ್ವಯಂ ಆ ಕಾರ್ಯ ಆದರೆ ಬಿಟ್ಟು ಹೋಗ್ತಾರೆ. ಇಲ್ಲ ಆ ಕಾರ್ಯ ಆದ ನಂತರ ಮತ್ತೆ ಇನ್ನೊಂದು ಕಾರ್ಯವನ್ನು ಆ ಮನುಷ್ಯನಿಗೆ ತೊಂದರೆ ಕೊಡಬೇಕು, ಬಾಧೆ ಕೊಡಬೇಕು ಅನ್ನೋದಾದರೆ ಆ ಸಂದರ್ಭದಲ್ಲಿ ಅವರ ಇಚ್ಛೆನೇ ನಡಿಬೇಕಂತ ಇಲ್ಲ. ನೀವು ದೈವದ ಮೊರೆ ಹೋದರೆ, ಪೂಜೆಗಳನ್ನು ಮಾಡಿಸಿದ್ರೆ, ಅಥವಾ ಇಂಥ ಸಮಸ್ಯೆಗಳ ನಿವಾರಣೆಗೆ ಹೋಮಗಳನ್ನು ಮಾಡಿಸಿದ್ರೆ, ಸುದರ್ಶನ ಹೋಮ ಆಗಿರ್ಬೋದು, ಚಂಡಿ ಹೋಮ ಆಗಿರ್ಬೋದು, ಪ್ರತ್ಯಂಗಿರ ಹೋಮ ಆಗಿರ್ಬೋದು, ಹಾಗೆ ಅನ್ಯ ಯಾವ ಈ ನೆಗೆಟಿವಿಟಿಯನ್ನು ನಷ್ಟಗೊಳಿಸ್ತಾವಲ್ಲ ಅಂಥ ಹೋಮಗಳನ್ನು ನೀವು ಮಾಡಿಸಿದ್ರೆ ಇವು ಬಿಡುಗಡೆ ಆಗ್ತವೆ. ಯಾವುದರಲ್ಲಿ? ವಶೀಕರಣ, ವಿದ್ವೇಷಣ ಕ್ರಿಯೆ ಅಥವಾ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳು, ಅದು ಮಾರಣ ಕ್ರಿಯೆಗಳಲ್ಲ, ಆ ಸಂದರ್ಭದಲ್ಲಿ ಬಿಡುಗಡೆ ಆಗ್ತವೆ. ಆದರೆ ಮಾರಣ ಕ್ರಿಯೆ ಮಾಡಿಸಿದ್ರು ಕೂಡ ಬಿಡುಗಡೆ ಆಗ್ತವೆ. ಆದರೆ ಅಂಥ ಮಾರಣ ಕ್ರಿಯೆಯನ್ನು ಅವ್ರು ಮಾಡಬೇಕಂದ್ರೆ ಆ ರೀತಿಯಾದಂಥ ದುರುದ್ದೇಶವನ್ನು ಹೊಂದಿದರೆ ಅಂಥ ಸಂದರ್ಭಗಳು ಉಂಟಾಗುವ ಮುಂಚೆ ಭಗವಂತ ಅವಶ್ಯವಾಗಿ ಎರಡು ಪಕ್ಷಗಳಿಗೂ, ಯಾರ ಮೇಲೆ ತಾಂತ್ರಿಕ ಕ್ರಿಯೆ ಆಗುತ್ತೆ ಅವ್ರ ಮೇಲೂ, ಯಾರು ತಂತ್ರ ಮಾಡ್ತಾರೆ ಅವ್ರಿಗೂ ಅವಕಾಶವನ್ನು ಕೊಡ್ತಾರೆ. ಈ ರೀತಿಯಾಗಿ ಹೀಗಾಗುತ್ತೆ, ಈ ರೀತಿಯಾಗಿ ಹೀಗಾಗುತ್ತೆ ಅಂತ. ಅಲ್ಲಿ ಯಾರು ಸುಧಾರಣೆ ಮಾಡ್ಕೋತಾರೆ ಆಗ ಅವ್ರಿಗೆ ಸಮಸ್ಯೆ ಬಿಡುಗಡೆ ಆಗ್ತದೆ. ಯಾರು ಸುಧಾರಣೆ ಮಾಡ್ಕೊಳ್ಳೋದಿಲ್ಲ ಅವ್ರ ಎರಡು ಪಕ್ಷಗಳಿಗೂ ಕೂಡ ಅಂಥ ಸಮಸ್ಯೆಗಳು ಉಂಟಾಗ್ತವೆ. ಈ ಮಾರಣ ಕ್ರಿಯಾದಿಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಜೀವ ತನ್ನನ್ನು ತಾನು ಆಧ್ಯಾತ್ಮಿಕವಾಗಿ ಸಾಬೀತುಪಡಿಸ್ಕೋಬೇಕು. ಹೀಗೆ ದೈವಿಕ ಬಲದಲ್ಲಿಯೇ ಅದು ಬಿಡುಗಡೆಯನ್ನು ಹೊಂದ್ಕೊಳ್ತಕ್ಕಂಥದ್ದಾಗಬೇಕು. ಒಂದು ಮಾರಣಕ್ರಿಯೆ ಇತ್ಯಾದಿ ಕ್ರಿಯೆಗಳನ್ನು ಕೂಡ ಮಾಡ್ತಾರೆ ಅಂದರೆ ಅವರ ಕುಟುಂಬದಲ್ಲಿ ಅವರ ಪೂರ್ವಜರ ಮೇಲೆ ಹೊಟ್ಟೆ ಕಿಚ್ಚು, ಹಾನಿ ಇತ್ಯಾದಿ ಕಾರ್ಯಗಳನ್ನು ಮೊದಲು ಯಾವ್ಯಾವುದೋ ಕಾರಣದಿಂದ ಯಾವ್ಯಾವುದೋ ಜನರು ಮಾಡಿದರೆ ಮೊದಲೇ ಆತ್ಮದ ಹಾವಳಿ ಇದ್ದರೆ ಆಗ ಮಾತ್ರ ಅಂಥ ಕುಟುಂಬದ ಮೇಲೆ ಬೇಗ ಬೇಗ ಅವರ ಮಕ್ಕಳು ಮೊಮ್ಮಕ್ಕಳು ಇತ್ಯಾದಿಯವರ ಮೇಲೆ ಮಾರಣ ಕ್ರಿಯೆಗಳನ್ನು ಮಾಡಿಸ್ತಕ್ಕಂಥ ವಿಧಾನಕ್ಕೆ ಹೋಗ್ತಾರೆ. ಇಲ್ಲ ಪ್ರಥಮ ಹಂತದಲ್ಲಿ ಈ ಜನ್ಮದಲ್ಲಿ ಇವ್ರ ಕುಟುಂಬದಲ್ಲಿ ಹಿಂದೆಲ್ಲ ಆ ಥರದಲ್ಲೆಲ್ಲ ತಂತ್ರ ಮಂತ್ರ ಇರಲಿಲ್ಲ, ಇದೇ ಜನ್ಮದಲ್ಲಿ ಮಾಡಿಸಿರೋದು ಅಂದರೆ ಆಗ ಮಾತ್ರ ಇದು ಬೇಗ ಬೇಗ ಬಿಡುಗಡೆ ಆಗುತ್ತೆ. ಆದರೆ ಅವರ ಅಜ್ ಅಪ್ಪ, ತಾತ, ಅಜ್ಜ ಅವರು ತಲೆಮಾರಿನಿಂದ ತಲೆಮಾರುವರೆಗೂ ಮಾಡ್ಕೊಂಡು ಬಂದಿದ್ದಾರೆ ಅಥವಾ ಅಲ್ಲಿಂದ ವಾಮಾಚಾರಗಳಾಗಿದ್ದು ಅವರು, ಹಾಗಾಗಿ ಅವ್ರ ಕುಟುಂಬದ ವರ್ಗದ ಮೇಲೆ ಈ ತಾಂತ್ರಿಕ ಕ್ರಿಯಾದಿಗಳಾಗಿದ್ದಾವೆ ಅಂದರೆ ಅಷ್ಟು ಸುಲಭವಾಗಿ ಬಿಡುಗಡೆ ಆಗೋದಿಲ್ಲ. ಏಕೆಂದರೆ ಏನೇನು ಕರ್ಮ ಲೆಕ್ಕಾಚಾರ ಆಗಿರ್ತವೆ, ಆತ್ಮಗಳ ಹಾವಳಿ ಆಗಿರುತ್ತೆ, ಬಾಧೆಗಳಾಗಿರುತ್ತೆ, ದೋಷಗಳು ಮಾಡಿಸಿರ್ತವೆ, ಪಾಪಗಳನ್ನು ಮಾಡಿಸಿರ್ತವೆ, ಆಸ್ತಿ ನಷ್ಟ, ಹಣ ನಷ್ಟ, ಮನುಷ್ಯ ನಷ್ಟ, ಗುಣ ನಷ್ಟ, ಬುದ್ಧಿ ನಷ್ಟ, ಸಂಸಾರ ನಷ್ಟ, ಜೀವ ನಷ್ಟ, ಈ ಥರ ಬೇಕಾದಷ್ಟು ಮಾಡಿಸಿರ್ತವೆ. ಆ ಕಾರಣದಿಂದ ಅಂಥ ಕುಟುಂಬ ವರ್ಗದ ಜೀವಿಗಳೇನಿರ್ತವೆ ಅವು ಮಾರಣ ಕ್ರಿಯೆಗೂ ಕೂಡ ಒಳಗಾಗ್ತವೆ. ಏಕೆಂದರೆ ತಾಂತ್ರಿಕ ವರ್ಗದ ಆತ್ಮಗಳೇ ಅಂತ ಅವ್ರ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದನೂ ಕೂಡ ಅವುಗಳಿಗೆ ಬದುಕಲಿಕ್ಕೆ ಕೂಡ ಅವಕಾಶ ಇರೋದಿಲ್ಲ, ಪ್ರಕೃತಿ ಕೊಡೋದಿಲ್ಲ. ಅಂಥ ಟೈಮಲ್ಲಿ ಅವುಗಳ ಮಾರಣ ಕ್ರಿಯೆ ಮಾಡಿ ಅವ್ರಿಗೆ ಅವರವರೇ ಸಾಯಿಸ್ಕೊಳ್ಳುವಂಥ ವಿಧಿ ಇರುತ್ತೆ. ಇಲ್ಲ ಆ ಥರದಲ್ಲಿ ಏನೂ ಆತ್ಮಗಳಂಗೆ ಹುಟ್ಟಿಲ್ಲ, ಬೇರೆ ಅವರು ಮನೆ ಕುಟುಂಬದಲ್ಲಿ ಹುಟ್ಟಿದ್ದಾರೆ, ಬೇರೆ ಬೇರೆ ಆತ್ಮಗಳು ಹುಟ್ಟಿದ್ದಾವೆ ಮನೆಯಲ್ಲಿ ಮನುಷ್ಯರಾಗಿ, ಆದರೂ ಕೂಡ ಮಾರಣಕ್ರಿಯೆಗಳು ಅವ್ರ ಮೇಲೆ ಆಗಿದೆ ಅಂತ ಅಂದರೆ ಅವರ ಪೂರ್ವಜರಿಗೂ ಆಗಿದೆ ಅಂತ ಹೇಳಿ, ಅಪ್ಪ, ಅಜ್ಜ ಇಂಥ ಕುಟುಂಬಗಳಿಗೂ ಕೂಡ ಆಗಿರುತ್ತೆ. ಇದನ್ನು ಅವಶ್ಯವಾಗಿ ಗಮನಿಸಬೇಕು, ಪರಿಶೀಲನೆ ಮಾಡಬೇಕು. ಅದಕ್ಕೆ ಮನೆಯ ಕುಲದೈವ, ಇಷ್ಟದೈವ ಪೂಜೆ ಮಾಡದೇ ಇರ್ತಕ್ಕಂಥದ್ದು ಕೂಡ ಕಾರಣ ಇರ್ತದೆ. ಆ ಕುಟುಂಬ ವರ್ಗದವರು ಯಾವುದಾದ್ರೂ ಶಾಪ ಪಾಪಕ್ಕಾದರೂ ಒಳಗಾಗಿರ್ತಾರೆ.
ಓಕೆ.
ಮನುಷ್ಯ ಶಾಪ ಕೊಟ್ಟಿರ್ಬೋದು, ಗುರುಗಳ ಶಾಪ ಕೊಟ್ಟಿರ್ಬೋದು, ಹೆಂಗಸರು ಶಾಪ ಕೊಟ್ಟಿರ್ಬೋದು, ಸ್ತ್ರೀಯರ ಶಾಪ ಅಂತ ಇರ್ತವೆ, ಅಥವಾ ನೆಲದಲ್ಲಿ ನಾಗದೋಷ ಈ ಥರದ ಶಾಪಗಳಿರ್ತವೆ, ಅಥವಾ ಯಾವುದಾದ್ರೂ ಅನ್ಯ ದೈವಶಕ್ತಿಯ ಶಾಪ ಇತ್ಯಾದಿ ಇರ್ತವೆ. ಇಂಥದ್ದೆಲ್ಲ ಕಾರಣದಿಂದ ಅಂಥ ಮಾರಣ ಕ್ರಿಯೆಗಳು ಕೂಡ ನಡೀತಾ. ಹಾಗಾಗಿ ಆಯಾ ಒಂದು ತಾಂತ್ರಿಕ ಕ್ರಿಯೆಗಳು ಸ್ವಯಂ ಸಮಯ ಬಂದಾಗಲೇ ಒನ್ ಟೈಮ್ ಮುಕ್ತಾಯ ಆಗ್ತಾ ಇಲ್ಲ, ಕರ್ಮಗಳು ಇನ್ನೂ ಬಾಧಿಸ್ತವೆ, ನಿಮ್ಮದು ಮುಕ್ತಾಯ ಆಗಿದೆ, ಮನೆಯವರು ಯಾರು ಇದ್ದಾರೆ ಅಂದರೆ ಅವ್ರದ್ದು ಕೂಡ ಪ್ರಭಾವದಿಂದ ಕೂಡ ಮುಂದುವರಿತಾ. ಹಾಗಾಗಿ ಯಾವುದೇ ತಾಂತ್ರಿಕ ಕ್ರಿಯೆಗಳೇನು ಶಾಶ್ವತ ಅಲ್ಲ. ಆದರೂ ಕೂಡ ನೀವು ಪರಿಹಾರ ಮಾಡ್ಕೊಳ್ತಾ ಇದ್ದರೆ ಜನ್ಮದಿಂದ ಜನ್ಮಕ್ಕೆ ಹಾಗೆ ಈ ತಲೆಮಾರಿನಿಂದ ತಲೆಮಾರಿಗೆ ಮುಂದುವರಿತಕ್ಕಂಥ ಸಾಧ್ಯತೆ ಇದೆ. ಈ ತಾಂತ್ರಿಕತೆ ಮಾ ವಾಮಾಚಾರ ಕಾರ್ಯಗಳಿಗೂ ಕೂಡ ಪೊಲೀಸ್ ಸ್ಟಾಪ್ ಇದೆ, ಅದನ್ನು ಸಂಪೂರ್ಣವಾಗಿ ನಷ್ಟಗೊಳಿಸ್ಬೋದು. ಅದರಲ್ಲಿ ವಿಶೇಷವಾಗಿ ಯಾರು ಆಧ್ಯಾತ್ಮಿಕ ಜಾಗೃತಿ ತಂದಿದ್ದರೆ, ಅವರು ಆಧ್ಯಾತ್ಮಿಕ ಕಲ್ಯಾಣವನ್ನು ಮಾಡ್ಕೊಳ್ತಕ್ಕಂಥದ್ದು ತಂದಿದ್ರೆ, ಅಥವಾ ವಿದ್ಯೆ ಇತ್ಯಾದಿಗಳನ್ನು ಏನಾದರೂ ತಂದಿದ್ರೆ, ವಿದ್ಯೆಗಳ ಕಾರಣದಿಂದ ಆದರೆ ಸಮಯ ಬಂದಾಗ ಮುಕ್ತಾಯ ಆಗುತ್ತೆ. ಆ ಒಂದು ಹೊಸ ಹೊಸ ಜ್ಞಾನ ಇತ್ಯಾದಿ ಪಡೆಯೋಕೆ ಆ ರೀತಿಯಾಗಿ ಆಗಿದ್ರೆ ಸಮಯ ಬಂದಾಗ ಮುಕ್ತಾಯ ಆಗುತ್ತೆ. ಆದರೆ ಯಾವುದೇ ಒಂದು ಕುಟುಂಬದ್ದಾಗಿರಲಿ, ನಿಮ್ಮ ಜೀವನದ್ದಾಗಿರಲಿ, ನೀವು ಅಧಿಕ ಧಾರ್ಮಿಕ ಶ್ರಮ ಪಟ್ಟರೆ ಯಾವಾಗ ಬೇಕಾದರೂ ಈ ವಾಮಾಚಾರ ಕಾರ್ಯಗಳು ಮುಕ್ತಾಯ ಆಗ್ತವೆ.